ಈ ಸಮಾಜದಲ್ಲಿ ಬದುಕೋದು ಹೇಗೆ? ಏನಾಯ್ತು ಅಂತೀರಾ? ಒಬ್ಬರು ತುಂಬ ಬೇಕಾದವರು ಮೊಬೈಲ್ಗೆ ಇ ಸಿ ಜಿ ಕಳಿಸಿದ್ರು ವಾಟ್ಸಪ್ ಮೂಲಕ. ನೋಡು, ಹಾರ್ಟ್ ಚೆಕ್ ಮಾಡಿದ್ದಾರೆ ಇ ಸಿ ಜಿ ಅಂತ ಹೇಳ್ಬಿಟ್ಟು, ಎದೆ ನೋವು ಅಂತಿದ್ದಾರೆ ಅಂತ. ಅವ್ರ ರಿಲೇಷನ್ ನೋಡಿದೆ, ಅದರಲ್ಲಿ ಹಾರ್ಟ್ ಅಟ್ಯಾಕ್ ಇತ್ತು. ಬೇಗ ಹಾರ್ಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಬನ್ನಿ ಅಂತ ನಾನು ಅವರಿಗೆ ಹೇಳಿದ್ದಕ್ಕೆ ಬೇಗ ಹಾರ್ಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದರು. ನಾನು ಬೇಗ ಆದಷ್ಟು ಫಾಸ್ಟ್ ಟ್ರೀಟ್ಮೆಂಟು ಕೊಡಿಸಿದ್ದೆ. ಡಾಕ್ಟರ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ಡಾಕ್ಟರ್ ಇ ಸಿ ಜಿ ನೋಡಿದ ತಕ್ಷಣ ಅದು ಹಾರ್ಟ್ ಅಟ್ಯಾಕ್ ಅಂತ ಗೊತ್ತಾಯಿತು. ಡಾಕ್ಟ್ರು ಇನ್ನೂ ಫಾಸ್ಟಾಗಿ ಟ್ರೀಟ್ಮೆಂಟ್ ಕೊಟ್ಟರು, ಲೈಫ್ ಸೇವಿಂಗ್ ಇಂಜೆಕ್ಷನ್ಸ್ ಕೊಟ್ಟರು. ಇನ್ನೂ ಒಂದು ಇಪ್ಪತ್ತರಿಂದ ಒಂದು ಅರ್ಧ ಗಂಟೆ ಲೇಟ್ ಮಾಡಿದರೆ ಪೇಷಂಟು ಯಮಲೋಕ ಸೇರ್ತಿತ್ತು. ಇಲ್ಲಿ ಏನು ಹೇಳಕ್ ಬರ್ತಿದ್ದೀನಿ ನಾನು ಅಂತಂದರೆ, ಅಷ್ಟು ನಾನು ಮಾಡಿದ್ನ, ಹಾರ್ಟ್ ಅಟ್ಯಾಕ್ ಆಗಿದೆ, ಬೇಗ ಹಾರ್ಟ್ ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಅಡ್ಮಿಟ್ ಮಾಡಿದ್ದು ಆಯಿತು, ಲೈಫ್ ಸೇವಿಂಗ್ ಇಂಜೆಕ್ಷನ್ ಕೊಡಿಸಿದ್ದು ಆಯಿತು, ಚೆಕಪ್ ಆಯಿತು, ಅಂಜಿಯೋಗ್ರಫಿ ಆಯಿತು, ಸ್ಟಂಟಿಂಗು ಆಯಿತು, ಡಿಸ್ಚಾರ್ಜು ಆಯಿತು. ಸೊ ನನ್ನ ಕರ್ತವ್ಯ ನಾನು ಮಾಡಿದ್ದೆ, ಓಕೆನಾ? ಹಾಂ, ಇದು ಯಾರು ಮೆಚ್ತಾರೋ ಬಿಡ್ತಾರೋ ನನಗೆ ಬೇಕಿಲ್ಲ, ನನ್ನ ಆತ್ಮಸಾಕ್ಷಿ ನನಗೆ ಮೆಚ್ಚಿದ್ರೆ ಸಾಕು, ಆಯ್ತಾ? ನೆಕ್ಸ್ಟ್ ಏನಾಯಿತು, ಅದೇ ಪೇಷಂಟ್ಗೆ ಒಂದು ತಿಂಗಳು ಬಿಟ್ಟು ಫಾಲೋಅಪ್ಗೆ ಅಂದರೆ ಮರು ಚೆಕಪ್ಗೆ ಡಾಕ್ಟರ್ ಹಾರ್ಟ್ ಹಾಸ್ಪಿಟಲ್ಗೆ ಕರೆಸಿದ್ರು. ಕರೆಸಿದ್ಮೇಲೆ ಮತ್ತೆ ಅದೇ ಪೇಷಂಟು ಅದೇ ಪೇಷಂಟ್ ಅಟೆಂಡ್ರು ನನಗೆ ಮತ್ತೆ ಬಾ, ನೀನು ಎಲ್ಲಿದ್ಯಾ, ಬಂದಿದ್ದೀವಿ ನಾವು ಚೆಕಪ್ ಮಾಡೋಕ್ಕೆ, ಮೊದಲು ಹೆಂಗೆ ಹೆಲ್ಪ್ ಮಾಡಿದ್ಯಾ ಹಂಗೆ ಹೆಲ್ಪ್ ಮಾಡು. ಮನ್ ಮೊದಲು ಯಾಕೆ ಹೆಲ್ಪ್ ಮಾಡಿದೆ, ಹಾರ್ಟ್ ಅಟ್ಯಾಕ್ ಆಗಿತ್ತು, ಅರ್ಜೆಂಟ್ ಅಂದರೆ ಎಮರ್ಜೆನ್ಸಿ, ಅದು ಲೈಫ್ ಸೇವಿಂಗ್ ಇಂಜೆಕ್ಷನ್ ಕೊಡಿಸ್ಲೇಬೇಕದು, ಬಿಟ್ಟರೆ ಜೀವನೇ ಹೋಗುವಂಥ ಪರಿಸ್ಥಿತಿ. ಹಾಗಾಗಿ ನನ್ನ ಡ್ಯೂಟಿ ಇದ್ರೂ ಕೂಡ ಬಿಟ್ಟು ಬೇಗ ಆ ಪೇಷಂಟ್ಗೆ ಆಯುಷ್ ಶಿಫ್ಟ್ ಮಾಡಿಬಿಟ್ಟು ಇಂಜೆಕ್ಷನ್ ಕೊಡಿಸ್ಬಿಟ್ಟು ಜೀವ ಉಳಿಸುವಂಥ ಒಂದು ಡಾಕ್ಟರ್ ಕೆಲಸಕ್ಕೆ ನಾನು ಸಹಕಾರಿಯಾದೆ. ಪೇಷಂಟ್ಗೆ ಒಂದು ಏನೋ ಜೀವ ಉಳಿಸೋಕ್ಕೆ ಒಂದು ನನ್ನ ಅಳಿಲು ಸೇವೆ ಮಾಡಿದೆ. ಈಗ ನಾರ್ಮಲ್ ಆಗಿದ್ದಾರೆ, ತಿರ್ಗಾ ಹಾಸ್ಪಿಟಲ್ಗೆ ಚೆಕಪ್ ಬಂದಿದ್ದಾರೆ, ತಿರ್ಗಾ ಮತ್ತೆ ನನಗೆ ಬಂದು ಓಡಾಡಿ ತೋರಿಸು ಅಂದ್ರೆ ಹೇಗೆ? ನಾನು ಹೇಳಿದೆ, ಇಲ್ಲ ನನಗೆ ಸ್ವಲ್ಪ ಬ್ಯುಸಿ ಇದ್ದೀನಿ, ಪೇಷಂಟ್ ತುಂಬ ಇದ್ದಾರೆ, ಜೊತೆಗೆ ಸ್ವಲ್ಪ ಕಷ್ಟ ಸಾಧ್ಯ ಬರೋದು, ನೀವೇನೇ ಚೀಟಿ ಮಾಡಿಸಿ, ಹಳೆ ಫೈಲ್ ತೋರಿಸಿ ಚೀಟಿ ಮಾಡಿಸ್ಬಿಡಿ, ಡಾಕ್ಟರ್ ಹತ್ರ ತೋರಿಸಿ ಅಂತ ಹೇಳಿದೆ. ಅವರು ಫೋನ್ ಮೇಲೆ ಫೋನ್ ಮಾಡಿದ್ರು, ನಾನು ಬ್ಯುಸಿ ಇದ್ದಿದ್ದಕ್ಕೆ ಫೋನ್ ತೆಗಿಯೋಕೆ ಆಗಲಿಲ್ಲ. ಅವರೇ ಡಾಕ್ಟರ್ ಹತ್ರ ತೋರಿಸ್ಕೊಂಡು ಹೋಗ್ಬಿಟ್ರು. ತಿರ್ಗಾ ನಾನು ಆಮೇಲೆ ಫೋನ್ ಮಾಡಿದೆ, ಇಲ್ಲ ತುಂಬ ಬ್ಯುಸಿ ಇದ್ದೆ, ನನಗೆ ಬರೋಕ್ಕಾಗಲಿಲ್ಲ, ನೀವು ತೋರಿಸ್ಕೊಂಡು ಹೋದ್ರಲ್ಲ ಒಳ್ಳೆಯದು ಅಂತ ಹೇಳಿದೆ. ಅದಕ್ಕೆ ಅವರು ಆಮೇಲೆ ಏನು ಮಾತಾಡ್ತಾರೆ, ಆಯ್ತು ಬಿಡಪ್ಪ, ಏನೋ ಹೆಲ್ಪ್ ಮಾಡ್ತೀಯ ಅಂತ ಕರೆದ್ವಿ, ನೀನು ಬ್ಯುಸಿ ಇರೋದು ಯಾರಿಗೆ ಗೊತ್ತು. ಈಗ ಪ್ರೆಸೆಂಟ್ಲಿ ಅವ್ರು ನಾನು ಮಾತಾಡ್ಸಕ್ ಹೋದ್ರೆ ಮಾತಾಡಲ್ಲ.
ಯಾಕೆ ಬದುಕಿರ್ಬೇಕು ಈ ಸಮಾಜದಲ್ಲಿ ನಾವು ರೀ? ಹೆಲ್ಪ್ ಮಾಡಿರೋದು ಮರ್ತ್ ಬಿಡ್ತಾರೆ. ಯಾವಾಗಲೂ ಹೆಲ್ಪ್ ಮಾಡಂದ್ರೆ, ನಾರ್ಮಲ್ ಇದ್ದಾಗನೂ ಬಂದು ಹೆಲ್ಪ್ ಮಾಡಂದ್ರೆ ಏನ್ ಮಾಡೋಕ್ಕಾಗುತ್ತೆ? ಸಾವಿರಾರು ಪೇಷಂಟ್ ಇರ್ತಾರೆ. ಎಮರ್ಜೆನ್ಸಿ ಇದ್ರೆ ಓಡೋಗಿ ಜೀವ ಒಂದು ಪಣಕ್ಕಿಟ್ಟು ಹೆಲ್ಪ್ ಮಾಡ್ತೀವಿ, ಹೊಟ್ಟೆ ಹಸ್ಕೊಂಡ್ರು ಊಟ ಬಿಟ್ಟು ಹೆಲ್ಪ್ ಮಾಡ್ತೀವಿ, ಯಾಕಂದ್ರೆ ಜೀವ ಉಳಿಸುವಂತ ಕೆಲಸ ಇರುತ್ತೆ. ಅದನ್ ಬಿಟ್ಟು ನೀನ್ ನಾರ್ಮಲ್ ಇದ್ದಾಗ್ಲೂ ಬಾ ನಮ್ಗೆ ಹೆಲ್ಪ್ ಮಾಡು ಅಲ್ಲ, ನಮಗೂ ಒಂದು ಜೀವನ, ನಮಗೂ ಒಂದು ಕರ್ತವ್ಯ, ನಮಗೂ ಒಂದು ಜವಾಬ್ದಾರಿ, ನಮಗೂ ಒಂದು ಕೆಲಸ ಅಂತ ಕೊಟ್ಟಿರ್ತಾರೆ. ಅದನ್ನೇ ಮಾಡ್ಕೊಂಡ್ ಕುಂತ್ಕೊಂಡ್ರೆ ನಾರ್ಮಲ್ ಆಗಿದ್ರು ಕೂಡ ಓಡಾಡಿ ನಾವು ತೋರ್ಸಂದ್ರೆ ಎಲ್ಲ ಆಗುತ್ತೆ. ಅಷ್ಟು ಜೀವ ಉಳಿಸುವಂತ ಕೆಲಸ ಮಾಡಿದ್ರು ಕೂಡ ನಮ್ಮ ಮೇಲೆ ಅವ್ರಿಗೆ ಒಂದು ಕರುಣೆ ಇಲ್ಲ, ಮಾತಾಡಕ್ ಹೋಗ್ತಿಲ್ಲ ಅವ್ರು ನಮ್ಗೆ ತಿರ್ಗಾ. ಈಗ ಹೆಂಗೆ ಹೆಲ್ಪ್ ಮಾಡ್ಬೇಕು, ಯಾರಿಗೆ ಹೆಲ್ಪ್ ಮಾಡ್ಬೇಕು, ಎಷ್ಟು ಹೆಲ್ಪ್ ಮಾಡ್ಬೇಕು, ಇನ್ನು ಏನ್ ಹೆಲ್ಪ್ ಮಾಡ್ಬೇಕು, ಯಾಕೆ ಹೆಲ್ಪ್ ಮಾಡ್ಬೇಕು? ಹೀಗೆ ಒಂದು plastic water bottle, Bisleri bottle, ಒಂದ್ ಲೀಟರ್ ಬಾಟ್ಲಲ್ಲಿ ನೀರಿರೋವರೆಗೂ ಮಾತ್ರ ಆ ಬಾಟ್ಲಿಗೆ ಬೆಲೆ. ಆ ಬಾಟ್ಲಲ್ಲಿರೋ ನೀರು ಖಾಲಿ ಆದ್ರೆ ಬಿಸಾಕ್ಬಿಡ್ತಾರೆ ಬಾಟ್ಲು. ನಮ್ಮಗಳ ಪರಿಸ್ಥಿತಿಯೂ ಹಾಗೆ. ಅಗತ್ಯ ಅಂದ್ರೇನು, ಅವಶ್ಯಕತೆ ಇದ್ದಾಗ ಬಳಸ್ಕೊಳ್ಳೋದು. ಅವಶ್ಯಕತೆ ಮುಗೀತಂದ್ರೆ ನಾವು ಒಂಥರ ಖಾಲಿ ವಾಟರ್ ಬಾಟ್ಲು. ಇನ್ನು ಯಾವ ಥರ ಹೆಲ್ಪ್ ಮಾಡ್ಬೇಕು ಹೇಳಿ, ಹೇಗೆ ಹೆಲ್ಪ್ ಮಾಡ್ಬೇಕು ಹೇಳಿ, ಇನ್ನು ಎಷ್ಟು ಹೆಲ್ಪ್ ಮಾಡ್ಬೇಕು ಹೇಳಿ? ನಾರ್ಮಲ್ ಇದ್ದಾಗ ಬಾ ಅಂದ್ರೆ ಅವರು, ನಾನು ನಾರ್ಮಲ್ ಇದ್ದಾರೆ ತೋರ್ಸ್ಕೊಂಡು ಹೋಗ್ತಾರೆ ಹಾಸ್ಪಿಟ್ಲಲ್ಲಿ ಅಂತ ಬಿಟ್ಟು ನಾನು ಬಿಟ್ಟೆ. ಅದಕ್ಕೆ ಅವ್ರು ಮಾತಾಡೋದೆ ಕ್ರಾಸಾಗಿ ಮಾತಾಡಿದ್ರೆ, ಅಪಸ್ಯವಾಗಿ ಮಾತಾಡಿದ್ರೆ, ವ್ಯಂಗ್ಯವಾಗಿ ಮಾತಾಡಿದ್ರೆ ಹೆಲ್ಪ್ ಮಾಡಕ್ ಮನಸ್ಸಾದ್ರೂ ಹೆಂಗ್ ಬರ್ಬೇಕು ನಮ್ಗೆ? ಹೀಗೆ ನಮ್ಮ ಜೀವನ ಡ್ಯೂಟಿ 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 ಅಂತ ಜೀವ ಉಳಿಸೋಕ್ ಪ್ರಯತ್ನ ಪಟ್ಟು ಎಷ್ಟೋ ಕೆಲಸಗಳು ಮಾಡ್ತಿರ್ತೀವಿ. ದೇವರು ನಮ್ಗೆ ಅಂತ ಕೊಟ್ಟಿದ್ದಾನೆ ಕರ್ತವ್ಯ, ಮಾಡ್ತೀವಿ, ಅದು ಅಂತೂ ಬಿಟ್ಟಿರೋಕ್ಕಾಗಲ್ಲ. ಆದ್ರೆ ಅದರ ಪ್ರತಿಫಲ ಹೇಗಿರುತ್ತೆ ಅಲ್ವಾ, ಎಷ್ಟು ಭಯಾನಕ ಇರುತ್ತೆ ಅಲ್ವಾ. ಒಂದ್ಸರಿ ನಾನು ಟ್ರೈನಲ್ಲಿ ಬೆಂಗಳೂರು ಹೋಗ್ಬೇಕಾದ್ರೆ ರಿಸರ್ವೇಶನ್ ಅಲ್ಲಿ ಹೋಗ್ತಿದ್ದೆ. ಒಬ್ರು ವಯಸ್ಸಾದವರು ವೇಟಿಂಗ್ ಲಿಸ್ಟ್ ಅಲ್ಲಿ ಇದ್ರು. ಪಾಪ ಅಂತ ಹೇಳ್ಬಿಟ್ಟು ನಾನು ಕಾಲ್ ಮಡಿಚ್ಕೊಂಡು ಮಲ್ಕೊಂಡೆ, ಅವ್ರು ಕುತ್ಕೊಳ್ಳಿ ಹಿರಿಯರು ಅಂತ. ಸರಿ, ಅದು ಪುಣ್ಯದ ಕೆಲಸ ತಾನೆ, ಒಳ್ಳೆ ಕೆಲಸ ತಾನೆ. ತದನಂತರ ಸ್ವಲ್ಪ ದಿನಗಳಾದ್ಮೇಲೆ ನಾನು ಬೆಂಗಳೂರಿಗೆ ಅನಿವಾರ್ಯವಾಗಿ ಸಡನ್ ಆಗಿ ಹೋಗುವಂತ ಒಂದು ಪರಿಸ್ಥಿತಿ ಬಂದಾಗ ನಂದು ವೇಟಿಂಗ್ ಲಿಸ್ಟ್ ಅಲ್ಲಿ ಇತ್ತು. ಅದೇ ಹಿರಿಯರು ಗಂಡ ಹೆಂಡತಿ ಮಲಗಿದ್ರು ರಿಸರ್ವೇಶನ್ ಅಲ್ಲಿ. ನನಗೆ ಸೀಟ್ ಮೇಲೆ ಏನ್ ಜಾಗ ಬೇಕಾಗಿರ್ಲಿಲ್ಲ. ಎರಡು ಸೀಟ್ಗಳ ಮಧ್ಯದಲ್ಲಿ ಖಾಲಿ ಜಾಗದಲ್ಲಿ ಒಂದು ಬೆಡ್ಶೀಟ್ ಹಾಸ್ಕೊಂಡು ಮಲ್ಕೋಬೇಕಂತ ಮಲ್ಕೊಂಡ್ರೆ ಇಬ್ರು ಗಂಡ ಹೆಂಡತಿ ಬೈದು ಎಬ್ಬಿಸ್ ಕಳಿಸಿದ್ರು ಅಲ್ಲಿಂದ.
ನಾವು ಮಾಡಿದ್ದು ಪುಣ್ಯದ ಕೆಲಸ ಅದೇ ಹಿರಿಯರಿಗೆ, ಅದೇ ಹಿರಿಯರು ಬೇರೆ ಹಿರಿಯ ಅವರೇ ಅಂತಲ್ಲ, ಬೇರೆ ಬೇರೆ ಟೈಮಲ್ಲಿ ಹೋಗ್ಬೇಕಾದ್ರೆ ಓಡ್ಸ್ ಹಾಕಿದ್ರು ನನಗೆ ರಿಸರ್ವೇಶನ್ ಇಲ್ಲಿ ನಾವು ಫ್ಯಾಮಿಲಿ ಇದ್ದೀವಿ ಮಲಗಬಾರ್ದು ಅಂತ. ಏ ಪುಣ್ಯದ ಕೆಲಸ ಹೆಂಗೆ ಮಾಡ್ಬೇಕು, ಯಾರಿಗೆ ಮಾಡ್ಬೇಕು, ಯಾವಾಗ ಮಾಡ್ಬೇಕು, ಯಾಕೆ ಮಾಡ್ಬೇಕ್ರಿ, ಏನಕ್ಕೋಸ್ಕರ ಮಾಡ್ಬೇಕು? ಜಮಾನ, ಜಗತ್ತು, ದುನಿಯಾ, ಈ ಲೋಕ ತುಂಬಾ ವಿಚಿತ್ರವಾಗಿ ಬೆಳೀತಿದೆ ಬರ್ತಾ ಬರ್ತಾ. ನೀ ಏನ್ ಪಾಡೋ ಹತ್ರ ಮನ್ಸಿಗೆ ಬೇಜಾರಾಗ್ಬಿಟ್ಟು ವಿಡಿಯೋ ಮಾಡಿಬಿಟ್ಟು ನಿಮ್ಮ ಹತ್ರ ಹಂಚ್ಕೊಳ್ತಿದ್ದೀನಿ ಅಷ್ಟೆ. ಆದ್ರೂ ನಮ್ದು ಹೆಲ್ಪ್ ಮಾಡೋ ಸ್ವಭಾವ ಇಲ್ಲಿಗೆ ನಿಲ್ಲಲ್ಲ. ನಮ್ಮ ಕರ್ತವ್ಯ ನಾವು ಮಾಡ್ತಾನೇ ಇರ್ತೀವಿ. ಪ್ರತಿಫಲ ಬಯಸಬಾರ್ದು, ಬಯಸೋದು ಇಲ್ಲ ನಾನು, ಅಲ್ವಾ? ಪ್ರತಿಫಲ ಏನೇ ಇರಲಿ ಬಯಸೋದು ಬೇಡ, ಅದಾಗೆ ಬರುತ್ತೆ, ಬರಲಿ. ನಮ್ಮ ಕರ್ತವ್ಯ ಏನಿದೆ, ಆ ದೇವರು ನಮ್ಗೆ ಅಂತ ಏನು ಒಂದು ಕೊಟ್ಟಿದ್ದಾನೆ, ಅದನ್ನ ನಾವು ಸಹಾಯ ರೂಪದಲ್ಲಿ ಮಾಡ್ತಾ ಹೋಗ್ಬೇಕು, ಹೆಲ್ಪ್ ರೂಪದಲ್ಲಿ ಮಾಡ್ತಾ ಹೋಗ್ಬೇಕು. ಒಳ್ಳೆತನಕ್ಕೆ ಬೆಲೆ ಇತ್ತು, ಈಗ ಇಲ್ಲ, ಇಲ್ವೇ ಇಲ್ಲ, ಹುಡುಕಿದ್ರು ಸಿಗಲ್ಲ. <laughs> ಏನೋ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕನ್ಸುತ್ತು ಈ ವಿಚಾರ, ಮಾತಾಡಿದ್ದೆ ಅಷ್ಟೆ. ಎಲ್ರಿಗೂ ನಮಸ್ಕಾರ.